ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. ಹದಿಹರೆಯದ ಮಕ್ಕಳ ಬಗ್ಗೆ ಕಂಪ್ಲೇಂಟ್ ಮಾಡೋ ಪೇರೆಂಟ್ಸ್ ನೀವಾಗಿದ್ದರೆ ಈ ಎಪಿಸೋಡ್ ನಿಮಗಾಗಿಯೇ. ನನ್ನ ಮಗಂಗೆ ವಿಪರೀತ ಕೋಪನಪ್ಪ, ಮಗಳು ಹೇಳಿದ ಮಾತೇ ಕೇಳಲ್ಲ, ಯಾಕೋ ರೂಮ್ನೊಳಗೆ ಬಾಗ್ಲಾಕೊಂಡು ಕೂತ್ಕೊಂಡ್ಬಿಡ್ತಾಳೆ. ಇಂತಹ ಮಾತುಗಳು ನಿಮ್ಮಿಂದ ಬರ್ತಾ ಇದ್ದರೆ ಇವತ್ತಿನ ಎಪಿಸೋಡ್ ಖಂಡಿತ ನಿಮ್ಗೆ ಉಪಯುಕ್ತವಾಗತ್ತೆ.
ಈಗಿನ ದಿನಮಾನಗಳಲ್ಲಿ ನಾವು ನೋಡ್ತಾ ಹೋದರೆ ಪೇರೆಂಟಿಂಗ್ ಅನ್ನೋ ವಿಷಯ ಬಂದರೆ ಅಥವಾ ಮಕ್ಕಳ ಬೆಳವಣಿಗೆ ಅಂತ ನೋಡ್ತಾ ಬಂದರೆ ಎಲ್ಲ ವಯಸ್ಸಿನ ಮಕ್ಕಳನ್ನು ಬೆಳೆಸೋದ್ರಲ್ಲೂ ತಂದೆ ತಾಯಿಗೆ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳು ಕಾಣಿಸ್ಕೊಳ್ತಾ ಹೋಗುತ್ತೆ. ಆದರೆ ಹದಿ ವಯಸ್ಸಲ್ಲಿ ಯಾಕೆ ಅದು ಹೆಚ್ಚಿನ ಪ್ರಾಮುಖ್ಯತೆ ಪಡ್ಕೊಳ್ತಾ ಇದೆ ಅಂತಂದರೆ ಅದು ಮಗುವಿನ ವ್ಯಕ್ತಿತ್ವ ರೂಪಿತಗೊಳ್ಳುವಂತಹ ಸಮಯ. ಚಿಕ್ಕ ವಯಸ್ಸಲ್ಲಿ ತಂದೆ ತಾಯಿ ಬೆಳೆಸಿರ್ತಾರೆ, ಊಟ ಕೊಟ್ಟಿರ್ತಾರೆ, ಆರೋಗ್ಯದ ಕಡೆ ಗಮನ ಕೊಟ್ಟಿರ್ತಾರೆ, ಒಂದು ಒಳ್ಳೆ ಶಾಲೆಗೆ ಸೇರಿಸಿರ್ತಾರೆ, ಹೇಗೆ ಓದಬೇಕು ಅಂತ ಹೇಳ್ಕೊಟ್ಟಿರ್ತಾರೆ ಅಷ್ಟೇ. ಅದು ಹೊರಗಿನ ವ್ಯಕ್ತಿತ್ವ ರೂಪಿತ ಆಗ್ತಾ ಇರುತ್ತೆ. ಆದರೆ ಹದಿ ವಯಸ್ಸಿಗೆ ಬರುವಾಗ ಪ್ಯೂಬರ್ಟಿಗೆ ಮುಂಚೆ ಒಂದು 8-10 ವರ್ಷದ ವಯಸ್ಸಿನ ಮಗು ಅಂತ ತೊಗೊಂಡ್ರೆ ಅದಕ್ಕೆ ತಾನು ಹೇಗಿರಬೇಕು ತನಗೂ ಗೊತ್ತಿದೆ, ಎಲ್ಲನೂ ಅಪ್ಪ ಅಮ್ಮನೇ ಹೇಳಬೇಕಾಗಿಲ್ಲ ಅನ್ನುವಂಥ ವ್ಯಕ್ತಿತ್ವ ರೂಪಿತ ಆಗುವಂಥ ಸಮಯ. ಯಾವ ರೀತಿ ತಂದೆ ತಾಯಿಗಳು ಮಗು ಈ ಥರ ಹೇಳಿದ ಮಾತು ಕೇಳಲ್ಲ, ಇದೊಂದು ಸಮಸ್ಯೆ ಆಗ್ತಾ ಇದೆ ಅಂತ ಅಂದರೆ ಮಗು ಸರಿಯಾಗಿ ಬೆಳೀತಾ ಇದೆ ಅಂತ ಅರ್ಥ. ಆ ಸಮಸ್ಯೆ ಬರಬೇಕು. ಅದು ಹದಿ ವಯಸ್ಸಿಗೆ ಬಂದಾಗ್ಲೂ ಇನ್ನೂ ಅಮ್ಮ ನಾನೇನು ಮಾಡಲಿ, ಅಮ್ಮ ನಾನು ಇದು ಹೋಮ್ವರ್ಕ್ ಮಾಡಲಾ, ನಾನು ಈ ಫ್ರೆಂಡ್ನ ಆಯ್ಕೆ ಮಾಡ್ಕೊಳ್ಳ ಅಂತ ಮಗು ಕೇಳ್ತಾ ಇದೆ ಅಂದರೆ ಅದು ಸರಿಯಾದ ರೀತಿಯ ಬೆಳವಣಿಗೆ ಅಲ್ಲ. ಅದಕ್ಕೆ ತನ್ನದೇ ಆದಂಥ ಆಯ್ಕೆಯ ಇಷ್ಟ ಅನಿಷ್ಟಗಳನ್ನು ತೋರಿಸ್ಪಟ್ಕೊಳ್ಳೋ ಅಂಥ ವಯಸ್ಸು ಅದು. ಸೊ ಆ ಥರದ ಪ್ರಶ್ನೆ ಮಗು ಕೇಳ್ತಾ ಇದೆ ಅಥವಾ ಹೇಳಿದ ಮಾತು ಕೇಳ್ತಾ ಇಲ್ಲ ಅಂದರೆ ತಂದೆ ತಾಯಿಗಳು ಸ್ವಲ್ಪ ರಿಲ್ಯಾಕ್ಸ್ ಆಗಬೇಕು. ಪ್ರಶ್ನೆ ಕೇಳ್ತಿಲ್ಲ, ಹೇಳಿದ ಮಾತು ಕೇಳಲ್ಲ ಅನ್ನೋದು ಒಂದು ಒತ್ತಡ ತಂದರೂ ಕೂಡ ತನ್ನ ಮಗು ಆ ರೀತಿ ಬೆಳೀತಾ ಇದೆ ಅಂದರೆ ಓ ಪರವಾಗಿಲ್ಲ, it's A normal growth ಅಂತ ಅದನ್ನು ಕನ್ಸಿಡರ್ ಮಾಡ್ತಾ ಹೋಗ್ಬೋದು. ಇನ್ನೊಂದು, ಅದು ಹಾರ್ಮೋನಲ್ ಚೇಂಜಸ್ ಆಗೋ ಅಂಥ ಸಮಯ ಅದು. ಬೆಳೀತಾ ಇರೋ ಮಗುವಿಗೆ ಪ್ಯೂಬರ್ಟಿ ಬರೋ ಟೈಮು, ಗಂಡು ಹುಡುಗರಾಗಲಿ ಹೆಣ್ಮಕ್ಳಾಗಲಿ ಒಂದು ವಯಸ್ಸಿಗೆ ಬರ್ತಾ ಇರೋ ಅಂಥ ಕಾಲದಲ್ಲಿ ಒಳಗಿನಿಂದಾನೇ ಒಂದು ಬದಲಾವಣೆ ಆಗ್ತಾ ಇದೆ, ಅದು ಹೊರಗಡೆಗೆ ಕಾಣಿಸ್ಕೊಳ್ತಾ ಇರೋ ರೀತಿ ಅಷ್ಟೇ ಅಂತ ಅನ್ಬೋದು. ಅದರಿಂದ ತುಂಬ ಗಾಬರಿ ಮಾಡ್ಕೊಳ್ಳೋದು, ಒತ್ತಡ ಪಡ್ಕೊಳ್ಳೋ ಅಂಥದ್ದು ಅವಶ್ಯಕತೆ ಇಲ್ಲ. ಆ ಥರ ತೋರಿಸ್ಬಿಡ್ಬೇಕು. ಯಾಕೆಂದರೆ ಮಗುಗೆ ತನ್ನದೇ ಆದ ಒಂದು ವ್ಯಕ್ತಿತ್ವ ಇದೆ. ನನಗಿದು ಇದಿಷ್ಟ, ಇದಿಷ್ಟ ಇಲ್ಲ, ಇದನ್ನು ನನಗೆ ಪ್ರತಿಯೊಂದು ಅಪ್ಪ ಅಮ್ಮ ಹೇಳಬೇಕಾಗಿಲ್ಲ, ಹೇಳಿದ್ರೆ ನನಗಿಷ್ಟ ಆಗ್ತಾ ಇಲ್ಲ, ಒಂದು ಸಲ ಹೇಳು ಅಂತ ಅನ್ನತ್ವೆ ನೆಕ್ಸ್ಟ್ ಮೂಮೆಂಟಲ್ಲೇ ಬದಲಾವಣೆ, ನೀ ಹೇಳಬೇಡಮ್ಮ. ಅಲ್ಲಿವರೆಗೂ ತಂದೆ ತಾಯಿನೇ ಎಕ್ಸ್ಪರ್ಟ್ಸ್ ಅಂತ ಅಂದ್ಕೊಳ್ತಾ ಇದ್ದಿದ್ದು ಮಕ್ಕಳು ಇವಾಗ ನನಗೆ ಗೊತ್ತಾಗ್ತಾ ಇದೆ, ತಂದೆ ತಾಯಿಗೆ ಗೊತ್ತಾಗ್ತಾ ಇಲ್ಲ, ನಾನು ಬೇರೆ ರೀತಿ ಉತ್ತರ ಕಂಡುಕೊಳ್ಳಬಲ್ಲೆ ಅನ್ನೋ ಅಂಥ ಬೌದ್ಧಿಕತೆ ಬೆಳೆಯುವಂಥ ವಯಸ್ಸು. ಮಗುವಿನ ಬದಲಾವಣೆ ನಮಗೆ ತಂದೆ ತಾಯಿಗಳಿಗೆ ಅನ್ಕಂಫರ್ಟಬಲ್ ಅನಿಸ್ಬೋದು, ಇಲ್ಲಿವರೆಗೂ ಈ ಥರ ಇರಲಿಲ್ಲ, ಇವಾಗ ಹೀಗಾಗ್ತಾ ಇದೆ, ಆ ಬದಲಾವಣೆ ನಮಗೆ ಒಪ್ಕೊಳ್ಳೋಕ್ಕಾಗ್ದಲೇ ಇರ್ಬೋದು. ಆದರೆ ಅದು ಬದಲಾವಣೆ ಆಗುವಂಥ ಸಮಯ ಅದು. ಇದು ನ್ಯಾಚುರಲ್.
ಇದು ಮಗುವಿನ ಬೆಳವಣಿಗೆಗೆ ಸಹಕಾರಿ. ಅದಕ್ಕೆ ಎಕ್ಸ್ಪ್ರೆಷನ್ ಇದೆಯಲ್ಲ, ಅದನ್ನು ತೋರ್ಪಡಿಸೋ ರೀತಿನಲ್ಲಿ ಕೋಪ ಮಾಡಿಕೊಂಡು ತೋರಿಸುತ್ತೋ, ಸಿಟ್ಟು ಮಾಡ್ಕೊಂಡು ತೋರಿಸುತ್ತೋ, ಅಥವಾ ದುಃಖ ಪಟ್ಕೊಂಡು ತೋರಿಸುತ್ತೋ. ಯಾಕೆಂದರೆ ಬಿಹೇವಿಯರಲ್ ಚೇಂಜಸ್ ಅಂದಮೇಲೆ ಅದು ಯಾವ ಥರ ಬೇಕಾದ್ರೂ ಆಗ್ಬೋದು. ಕೆಲವರು ತುಂಬ ಅಗ್ರೆಸಿವ್ ಆಗಿ ಬಿಹೇವ್ ಮಾಡ್ತಾರೆ, ನಾನು ಹೇಳಿದ ಮಾತು ಕೇಳಲ್ಲ, ಎಲ್ಲದು ನೀನು ಯಾತಕ್ಕೆ ಕೇಳಬೇಕು, ನನಗಿಷ್ಟ ಬಂದಂಗೆ ಮಾಡ್ತೀನಿ ಅಂತ ಅನ್ಬೋದು. ಇನ್ನು ತುಂಬ ಸ್ವಲ್ಪ ಸಾಫ್ಟ್ ನೇಚರ್, ಯಾಕೆಂದರೆ ಯಾವುದೇ ಮಗುನೂ ಅದರದ್ದೇ ಆದಂಥ ವೈವಿಧ್ಯತೆಯಿಂದ ಕೂಡಿರುತ್ತೆ. ಸ್ಟ್ಯಾಂಡರ್ಡ್ ಆಗಿ ಹದಿ ವಯಸ್ಸಿನ ಮಕ್ಕಳು ಹೀಗೆ ಮಾಡ್ತಾರೆ ಅಂತ ಒಂದು ಸೆಟ್ ಪ್ಯಾಟರ್ನ್ ಇರಲ್ಲ. ಕೆಲವು ಮಕ್ಕಳು ಏನೋ ಅಪ್ಪ ಅಮ್ಮ ಹೇಳ್ತಿದ್ದಂಗೆ ಅಳಕ್ಕೆ ಶುರು ಮಾಡ್ಬೋದು. ಆ ಥರನೂ ತಂದೆ ತಾಯಿ ಕಂಪ್ಲೇಂಟ್ಸ್ ಮಾಡ್ತಾರೆ. ಇಷ್ಟು ದಿನ ಹೇಳಿದ್ದೆಲ್ಲ ಕೇಳ್ತಾ ಇದ್ಲು, ಇಲ್ಲ ಎದುರು ಹತ್ರ ಕೊಡ್ತಾ ಇದ್ಲು, ಈಗೆಲ್ಲ ಏನು ಮಾತಾಡಿದ್ರು ಅಳಕ್ಕೆ ಕೂತ್ಕೋತಾಳೆ, ಇಲ್ಲ ರೂಮಲ್ಲಿ ಹೋಗಿ ಬಾಗಿಲು ಹಾಕೋತಾಳೆ, ನಿನ್ನ ಕಂಡ್ರೆ ನನ್ನ ಕಂಡ್ರೆ ನಿಂಗೆ ಇಷ್ಟ ಇಲ್ಲ, ಅಕ್ಕನ ಕಂಡ್ರೆ ಇಷ್ಟ ಇಲ್ಲ, ತಮ್ಮನ ಕಂಡ್ರೆ ಇಷ್ಟ ಇದೆ, ಈ ಥರ ನನ್ನ ಮೇಲೆ ಒತ್ತಡ ಹೇಳ್ತೀಯ ಅಂತಂತಾರೆ. ನಾವು ಆ ಥರ ಮಾತೇ ಆಡ್ಸಿರಲ್ಲ, ನಾವು ಏನು ಪ್ರಶ್ನೆ ಕೇಳ್ದೆಲ್ಲ ಇದ್ರೇ ಅಳ್ತಾರೆ. ಸೊ ಆ ಬಿಹೇವಿಯರ್ ತಂದೆ ತಾಯಿಗೆ ಸ್ವಲ್ಪ ಗಾಬರಿ ಹುಟ್ಟಿಸುತ್ತೆ. ಸೊ ತಂದೆ ತಾಯಿ ಯಾರು ಬದಲಾವಣೆ ಮಾಡ್ಕೋಬೇಕು ಅಂತಾರೋ, ಒಂಥರ ಗುಡ್ ಪೇರೆಂಟಿಂಗ್ ಮಾಡಬೇಕು ಅನ್ನೋ ಒಂದು ಆಸಕ್ತಿ ಇರುತ್ತೋ ಅವ್ರಿಗೆ ಈ ಪ್ರಶ್ನೆಗಳು ಹುಟ್ಕೊಳ್ಳುತ್ತೆ, ಏನು ಮಾಡಬೇಕು ಇವಾಗ ಈ ಥರ ಮಕ್ಕಳಿಗೆ? First thing, relax. ಇದು ಆಗಬೇಕಾಗಿರುವಂಥ ಬದಲಾವಣೆನೇ, ಅದು ನಿಮ್ಮಿಂದ ತಪ್ಪು ನಡೀತಾ ಇಲ್ಲ, ಮಗುವಿನಲ್ಲಿ ಆಗ್ತಾ ಇರುವಂಥ ಬದಲಾವಣೆಯಿಂದ ಇದು ಈ ರೀತಿ ಹೊರ ಹೊಮ್ತಾ ಇದೆ. ಇದಕ್ಕೇನಿದ್ರು ಸ್ವಲ್ಪ ಸಪೋರ್ಟಿವ್ ಆಗಿರಿ. ಆ ಥರ ಏನಾದ್ರು ಕೂಗಾಡಿದರೆ, ಕಿರ್ಚಾಡಿದರೆ ಅದ್ರ ಜೊತೆಗೆ ನೀವು ಧ್ವನಿ ಎತ್ತರಿಸ್ಕೊಂಡು ಮಾಡೋದ್ರ ಬದಲು allow the child to calm down, ಸಮಾಧಾನ ಆಗಲಿ. ಆಮೇಲೆ ಬೇಕಾದ್ರೆ ಪಕ್ಕ ಕೂರಿಸ್ಕೊಂಡು ಮಾತಾಡಿ, ಯಾಕೆ ಹಿಂಗೆ ಮಾಡಿದೆ ನೀನು, ನಿಂಗೆ ತುಂಬ ಬೇಜಾರಾಗಿತ್ತಾ? ನಾವು ಅಕ್ನಾಲೇಜಿಂಗ್ the feelings ಅಂತ ಅಂತೀವಿ. ಅದು ಏನು ಭಾವನೆಗಳನ್ನು ತೋರಿಸ್ತಾ ಇದೆ ಅದನ್ನು ಒಪ್ಕೊಳ್ಳೋಣ. ಯಾಕೋ ನಿಂಗೆ ಕೋಪ ಬಂತಲ್ಲ, ನೀನು ಮುಂಚೆ ಈ ಥರ ಕೋಪ ಮಾಡ್ಕೋತಾ ಇರಲಿಲ್ಲ, ನಾನೇನಾದ್ರು ಹೆಲ್ಪ್ ಮಾಡಲಾ, ಅಥವಾ ನನ್ನಿಂದ ಏನಾದ್ರು ಬದಲಾವಣೆ ನೀನು ನಿರೀಕ್ಷಿಸ್ತಾ ಇದೆಯಾ? ಸಾಮಾನ್ಯವಾಗಿ ಪೇರೆಂಟ್ಸ್ ಆ ಥರ ಕೇಳಲ್ಲ. ಇಲ್ಲಿವರೆಗೂ ನಾ ಹೇಳಿದ್ ಕೇಳ್ಕೊಂಡಿದ್ದೆ ತಾನೇ, ಇವಾಗೇನು ನಿಂಗೆ ಬಂತು ಧಾಡಿ, ನಿನ್ಗೇನು ಗೊತ್ತಾಗತ್ತೆ, ನಮಗೆ ಎಷ್ಟು ಟೆನ್ಷನ್ ಇದೆ ಗೊತ್ತಾ, ನಾವು ನಿಮಗೆ ಒಳ್ಳೇದಕ್ಕೆ ಇದೆಲ್ಲ ಮಾಡ್ತಾಯಿದ್ದೀವಿ, ನೀವು ಅದನ್ನು ಅರ್ಥ ಮಾಡ್ಕೊಳ್ಳಲ್ಲ. ಅವ್ರು ಅವ್ರ ಒತ್ತಡನ ಹೊರಗಡೆ ಹಾಕ್ತಾರೆ. ಸೊ ಅವಾಗ ಆ ಮಗುಗೆ ಮತ್ತೆ ಗೊಂದಲನೂ ಶುರುವಾಗುತ್ತೆ, ಇದು ಯಾಕೆ ನಾನೇ ಹಂಗಾರೆ ಸರಿ ಇಲ್ವಾ, ನಾನೇನು ಎಡವಟ್ಟು ಮಾಡ್ತಾಯಿದ್ದೀನಿ, ನನ್ನ ಫ್ರೆಂಡ್ಸ್ ಮನೆಯಲ್ಲಿ ಈ ಥರ ಅವ್ರ ಅಪ್ಪ ಅಮ್ಮ ಯಾರೂ ಕಂಪ್ಲೇಂಟ್ ಮಾಡ್ತಾಯಿಲ್ಲ, ನನ್ನ ಫ್ರೆಂಡ್ಸ್ ಹೇಳ್ತಾ ಇಲ್ವಲ್ಲ ಈ ಥರ ಅಂತ, ಅಥವಾ ಕೆಲವ್ರು ಹೇಳ್ತಾನೂ ಇರ್ಬೋದು, ಅವರವರಲ್ಲೇ ಒಂದು ಗೊಂದಲಗಳು ಸೃಷ್ಟಿ. ಆದ್ದರಿಂದ ತಂದೆ ತಾಯಿ ಫಸ್ಟ್ ಆಕ್ಸೆಪ್ಟ್ it. ಅದು ಏನೂ ಆಗಬಾರ್ದಂಥ ಸಿಚುಯೇಷನ್ ಎಲ್ಲ ಏನೂ ಅಲ್ಲ, ಅದು ಒಂದು ಬೆಳವಣಿಗೆಯ ಸಂಕೇತ ಅಂತ ತಿಳ್ಕೊಂಡ್ರೆ ಸಾಕು ಅನ್ಸುತ್ತೆ.
ತಂದೆ ತಾಯಿ ಯಾವಾಗ ರಿಲ್ಯಾಕ್ಸ್ ಆಗಿರಬೇಕು, ಯಾವುದಕ್ಕೆ ಯೋಚಿಸಬೇಕು ಅನ್ನೋದನ್ನು ಅರ್ಥ ಮಾಡ್ಕೊಂಡ್ರಿ ತಾನೆ. ಮಕ್ಕಳಿಗೆ ಕೋಪ ಬಂದರೆ, ಮಕ್ಕಳು ಸಿಟ್ಟು ಮಾಡ್ಕೊಳ್ತಾ ಇದ್ದರೆ, ಅಥವಾ ತಮ್ಮದೇ ಸರಿ ಅಂತ ವಾದಿಸ್ತಾ ಇದ್ದರೆ ಸುಮ್ಮನೆ ನಕ್ಕು ಬಿಡಿ, ಖುಷಿಯಾಗಿರಿ. Bharavase ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ. ನಮಸ್ಕಾರ.